ಹಗರಣಗಳು ಜನಸಾಮಾನ್ಯರು ಕಟ್ಟಿದ ತೆರಿಗೆ ದುಡ್ಡು. ಇವತ್ತು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿ ಇವತ್ತು SC ST ಸಮುದಾಯಗಳಲ್ಲಿ ಇವತ್ತು ಬಡವರಿಗೆ ಕೊಡುವಂತ ಹಂಚುವಂತ ಹಣ ಒಂದು ಕಾರ್ಗಾಗ್ಬೋದು, ಅವ್ರ ಜಮೀನ್ ತಗೊಳೋದಕ್ಕಾಗ್ಬೋದು, ಇವತ್ತು ಅವ್ರ ಮಕ್ಕಳ ವಿದ್ಯಾಭ್ಯಾಸಗಳಿಗಾಗ್ಬೋದು ಅಂತೇಳಿ SC ST ನಿಗಮಗಳು ಮಾಡಿ ಇದರ ಮುಖಾಂತರ ಹಣ ಆ ರಾಜ್ಯದ ಜನತೆ ಎಲ್ಲರೂ ಪಾಲು ಸಿಕ್ಕಬೇಕು ಅಂತೇಳಿ ಇವತ್ತು SC ST ನಿಗಮಕ್ಕೆ, ST ನಿಗಮಕ್ಕೆ 187 ಕೋಟಿ ದುಡ್ಡು ಹಣ ವರ್ಗಾವಣೆ ಮಾಡಿದ್ರೆ ಆ 187 ಕೋಟಿ ದುಡ್ಡನ್ನ ನೀವು ತಗೊಂಡು ಇವತ್ತು ಹೈದರಾಬಾದ್ ಎಲೆಕ್ಷನ್ ನಡೆಯೋದಕ್ಕೆ ಇವತ್ತು ನೀವು ದುಡ್ಡನ್ನ ತಗೊಂಡೋಗಿ ಖರ್ಚು ಮಾಡಿ, ಆ ಖರ್ಚು ಮಾಡಿರೋ ದುಡ್ಡು ಹಗರಣ ಬರ್ತಾ ಇದ್ದಂಗೆ ಯಾವ್ಯಾವ ಬ್ಯಾಂಕ್ ಅಲ್ಲಿ ಪೂರ್ತಿ 187 ಕೋಟಿನೂ ಖರ್ಚಾಗೋಗಿರುವಂತ ಹಣನ ಇವತ್ತು ಇನ್ನ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲಾರು ಸೇರಿ ದುಡ್ಡು ಹಾಕೊಂಡು ಆ ಬ್ಯಾಂಕ್ಗಳಿಂದ ವಾಪಸ್ ಕಳಿಸಿ 80 ಕೋಟಿ ಇಲ್ಲ, ನಾವು 89 ಕೋಟಿನೇ ಅಂತೇಳಿ ಸಿದ್ದರಾಮಯ್ಯ ಅವರು ಸೆಕ್ಷನ್ ಅಲ್ಲಿ ಹೇಳ್ತಾರೆ. ಗೌರ್ಮೆಂಟ್ ದುಡ್ಡು 1 ರೂಪಾಯಿ ಕೂಡ ದುರ್ಬಳಕೆ ಮಾಡಿಕೊಂಡ್ರೆ ಆ ಸ್ಥಾನದಲ್ಲಿ ಮುಂದುವರಿಕೂಡ್ದು ಅಂತೇಳಿ ಸಿದ್ದರಾಮಯ್ಯ ಅವ್ರಿಗೆ ಚೆನ್ನಾಗ್ ಗೊತ್ತು. ಈ ಭ್ರಷ್ಟಾಚಾರ ಯಾವ ತರ ನಡೀತಾ ಇದೆ ಅಂದ್ರೆ, ಅವ್ರ ಹೆಂಡತಿ ಮೂಡಾದಲ್ಲಿ ಕೆಸರೆ ಎಂಬಲ್ಲಿ 1 ಎಕರೆ ಜಮೀನ ಡಿನೋಟಿಫಿಕೇಶನ್ ಮಾಡಿಸ್ಕೊಂಡು ಓಲಿ ಮಾಡಿಸ್ಕೊಂಡಿದ್ದೀರಿ, ಇದನ್ನ ನೀವು ಏನು ಏನ್ ಕತೆ ಜಮೀನ್ ನಿಮ್ದೇ ಅಂತ ಹೇಳಿದ್ರೆ ನನಗೆ ಇಲ್ಲಿ ಸೈಟ್ ಬೇಡ, ಈ ಚಿಂತಾಮಣಿಯಲ್ಲಿ ಸೈಟು ನನಗೆ ಬೇಡ, ನನಗೆ ಬೆಂಗಳೂರಲ್ಲಿ ಸೈಟ್ ಬೇಕು ಅಂತ ಹೇಳಿ ಅಲ್ಲಿರೋ ಜಮೀನ ವಿಜಯನಗರದಲ್ಲಿ ಸೈಟ್ಗಳಾಗಿ ಬದಲಾವಣೆ ಮಾಡಿಕೊಂಡು 1 ಕೋಟಿ 61 ಲಕ್ಷ ರೂಪಾಯಿ ಜಾಗನ 18 ಕೋಟಿ 85 ಲಕ್ಷ ರೂಪಾಯಿ ಜಾಗಕ್ಕೆ ಬದಲಾವಣೆ ಮಾಡಿಕೊಂಡ್ರೆ ಯಾರಪ್ಪನ ಸೊತ್ತು ಇದು? ಅವ್ರಿಗೂ ಚೆನ್ನಾಗ್ ಗೊತ್ತು. ಒಂದೇ ಅಂತಲ್ಲ, ಯಾವುದೇ ಆಫೀಸಲ್ಲಿ ಹೋಗ್ಲಿ, ಎಲ್ಲೇ ಹೋಗ್ಲಿ, ಬಡವ್ರ ಕೆಲಸ ಮಾಡ್ತಾ ಇಲ್ಲ, ಅಧಿಕಾರಿ ರೇಟ್ ಫಿಕ್ಸ್ ಮಾಡ್ತಾ ಇದ್ದಾರೆ. 40% ಬಿಜೆಪಿ ಸರ್ಕಾರ ಅಂತೇಳಿ ಬೊಗಳಿದಂತ ಕಾಂಗ್ರೆಸ್ ಅವರು ಇವತ್ತು ನೂರಾರು ಪರ್ಸೆಂಟ್ ಡಬಲ್. ಎಲ್ಲೇ ಹೋಗ್ಲಿ, ಒಂದು ಆಫೀಸಲ್ಲಿ ಒಂದು ಪ್ಲಾನ್ ಪ್ರಾಧಿಕಾರಕ್ಕೆ ಹೋಗ್ಲಿ, ಬೆಂಗಳೂರಿಂದ ಸ್ಕ್ವೇರ್ ಫೀಟ್ ರೇಟ್ ಅಲ್ಲಿ ಫಿಕ್ಸ್ ಮಾಡಿದ್ದಾರೆ. ಒಂದು ಪ್ರಾಧಿಕಾರದಲ್ಲಿ ಒಂದು ನಕ್ಷೆ ಬಿಡುಗಡೆ ಮಾಡಬೇಕು ಒಂದ್ ಎಕರೆಗಾದ್ರೆ ಒಂದ್ ಎಕರೆಗೆ ಲಂಚ 100 ಮನೆ ಒಂದು ಅಪಾರ್ಟ್ಮೆಂಟ್ ಕಟ್ಟಿದ್ರೆ 101 ಕೋಟಿ ರೂಪಾಯಿ, ಮನೆಗೆ 1 ಲಕ್ಷ ಲಂಚ. ಎಲ್ಲೇ ಹೋಗ್ಲಿ ಇವ್ರನ್ನ ಕೇಳೋರಿಲ್ಲ. ಯಾವ ಅಫಿಷಿಯಲ್ ಹೋಗ್ಲಿ ಕೆಲಸ ಮಾಡು ಅಂದ್ರೆ ದುಡ್ಡೆಷ್ಟು ರೇಟು ಅಂತ ಕೇಳ್ತಾ ಇದ್ದಾರೆ. ಯಾತಕ್ಕೆ ಕೇಳ್ತಾ ಇದ್ದಾರೆ ಅಂದ್ರೆ ನಾವು ಅಲ್ಲಿ ಕೊಟ್ಟು ಬಂದಿದ್ದೀರಿ, ಬಡವ್ರ ಕೆಲಸ ಮಾಡಿಸೋದು ಯಾವ ತರ, ಇವೆಲ್ಲ ನೋಡಿ ಈ ಸರ್ಕಾರನ ಕಿತ್ತೊಗಿಬೇಕು, ಈ ಭ್ರಷ್ಟ ಮುಖ್ಯಮಂತ್ರಿಗಳು ಭ್ರಷ್ಟ ಮಂತ್ರಿಗಳನ್ನ ಆಚೆ ಹಾಕ್ಬೇಕು ಅಂತೇಳಿ ಇವತ್ತು ಕುಮಾರಣ್ಣವರು, ವಿಜೇಂದ್ರ ಅವರು ಇವತ್ತು ಮಾತಾಡಿ, ವಿಜಯಣ್ಣವರು ಇವತ್ತು ಮೈಸೂರು ಟು ಬೆಂಗಳೂರು ಟು ಮೈಸೂರು ಚಲೋ ಕಾರ್ಯಕ್ರಮ ಹಮ್ಮಿಕೊಂಡು ಭ್ರಷ್ಟಾಚಾರಗಳ ತಾಂಡವಾಡ್ತಾ ಇರುವಂತ ಸರ್ಕಾರನ ಕಿತ್ತೊಗಿಬೇಕು ಅಂತೇಳಿ ಮನ್ಸು ಮಾಡಿ ಇವತ್ತು ಎಲ್ಲಾ ಕಡೆ ನಡೀತಾ ಇರುವಂತ ಯಾವುದೇ ಒಂದು PDO ನಿಂದ ಹಿಡಿದು ಒಂದು ಸೆಕ್ರೆಟರಿನಿಂದ ಹಿಡಿದು ಯಾರು.